ಆಸಕ್ತಿ ಇದ್ದರೆ ಯಾವ್ದು ಬೇಕಾದ್ರೂ ಕಲಿಬೋದು. ನಾನು ಬೆಂಗಳೂರಲ್ಲಿ ಬಾರಲ್ಲಿ ಕೆಲಸ ಮಾಡುವಾಗ ಕಂಪ್ಯೂಟರ್ ಟೈಪಿಂಗು ಒಂದೊಂದು ಕ್ವಾರ್ಟರ್ ತರಬೇಕು ಅಂದ್ರೆ ಒಂದೊಂದು ಸೀಕ್ರೆಟ್ ಕೋಡ್ಗಳಿದ್ದಾವೆ. ಮೂರೇ ತಿಂಗಳಿಗೆ ಕಂಪ್ಯೂಟರ್ನೇ ಕಲ್ತ್ಕೊಬಿಟ್ಟಿದೆ. ಅಂಥದ್ರಲ್ಲಿ ಅಡುಗೆ ಮಾಡೋದೆಲ್ಲ ಯಾವ ಮಹಾ.
ಮುದ್ದೆ ಮಾಡೋದು ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಮುದ್ದೆ ರೆಸಿಪಿ. ನಾನು ಯಾವ ಸಲ ಮುದ್ದೆ ಮಾಡಿದ್ರು ಅನ್ನ ಹಾಕ್ತೆ, ಬರ್ರಾಗಿ ಮುದ್ದೆ ಮಾಡೋದೇ ಇಲ್ಲ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ.
ಈ ಬಾಡ್ನೆಸ್ರು ಏನಾರ ಮಡಗ್ಬೇಕು ಮಾಡಬೇಕಾದ್ರೆ ಇಲ್ಲಿ ಹೊರಗಡೆ ಇಲ್ಲಲ್ವ ನಾವು ಬಾಡ್ನೆಸ್ರು ಮಾಡೋದು, ಇಲ್ಲಿ ಒಲೆ ಅದೇ ನೋಡಿ. ಮೊಬೈಲ್ನ ಇಲ್ಲಿ ಮಡಗ್ತಿದ್ದು ಹಿಂಗೆ. ಆಮೇಲೆ ಮುದ್ದೆ ಮುದ್ದೆ ತಿರುಗುವಾಗ ಮುದ್ದೆ ತಿರುಗುವಾಗ ಇಲ್ಲಿ ಮಡಗ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಮಡಗಿದ್ರೆ ಈಗ ನಾನು ಇಲ್ಲಿ ಮುದ್ದೆ ತಿರುಗೋದೆಲ್ಲ ನೀಟಾಗಿ ಇಲ್ಲಿ ಗೊತ್ತಾಯ್ತದೆ. ಇನ್ನು ತಿರುಗಬೇಕು, ಇನ್ನು ಗುಳ್ಳೆ ಗುಳ್ಳೆ ಬರ್ಬೇಕಿನ್ನ. ಆಮೇಲೆ ಮುದ್ದೆ ಕಟ್ಟುವಾಗ ವೀಡಿಯೋಸು ತುಂಬ ನೋಡಿರ್ತೀರ. ಮುದ್ದೆ ಕಟ್ಟುವಾಗ ಮೊಬೈಲ್ ಸಹ ಇಲ್ಲೇ ಇಲ್ಲಿವರೆಗಿಸುವೆ ಇಲ್ಲಿ ಕುತ್ಕೊಂಡು ಮುದ್ದೆ ಕಟ್ಟೋದು, ಅದು ಚೆನ್ನಾಗಿ ಕ್ಯಾಪ್ಚರ್ ಮಾಡೋದು. ಇನ್ನು ಗುಳ್ಳೆ ಬಂದಮೇಲೆ ಹಸಿಟ್ಟು ಉಯ್ಕೋಬೇಕು. ಏನು ಇಷ್ಟು ಹೋದರೆ ಸಿಂಪಲಾಗಿ ಎರಡು ಮುದ್ದೆ ಆಯ್ತವೆ. ಇನ್ನೊಂದು ಚೂರು ಹಾಕಬೇಕು, ಇನ್ನೊಂದು ಚೂರು ಅಂದರೆ ನಮಗೆ ಗೊತ್ತಾಗುತ್ತೆ ಅಡುಗೆ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ಹಾಕಬೇಕು ಅಂತ. ಅನ್ನ ಹಾಕಿ ನೀವು ಹಸಿ ತೆಂಗಳನ್ನವ ಸಾಕು, ಬೇಜಾನು. ಎರಡು ಮುದ್ದೆ ಸಿಂಪಲಾಗಿ ಎರಡು ಮುದ್ದೆ ಆಯ್ತವೆ. ನಮ್ಮ ಕೋಣೆ ಇದು, ಇದೇ ಬೀರು ನಮಗೆ ಪಿಡಿಜು ಪಿಡಿಜಿದ್ದಂಗೆ ಇದು. ಏಕೆಂತಂದರೆ ಕೊತಿ ಪತಿ ಬರ್ತವೆ ಅಂತ ಅಂದ್ಬಿಟ್ಟು ಏನಾರ ಇಂಪಾರ್ಟೆಂಟು ಹಾಲು ಪಾಲು ಒಳಗಡೆ ಮಡಿಕೊಳ್ಳೋದು. ಇಲ್ಲ ಐತೆ ಒಂದು ಲೋಟ ಹಾಲು, ಏನೋ ಬೆಳೆಕಾಳು ಒಂದು ಕೆ ಜಿ ಏನೋ ತಂದಿದ್ನೇನೋ ಯಾವಾಗಲೂ. ನಮ್ಮ ಮೈಕಳು ರಸ್ಕು ಖಾರ ಏನೋ ಒಡ್ಗವಳೆ ಅಲ್ಲೇ, ಹುಣ್ಸೆಹಣ್ಣು ಹೆಂಗೆ ಬೇಕು ಹಂಗೆ ಹಾಕವಳೆ, ಇರಲಿ. ಮೆಣಸಿನ್ಕಾಯಿ ಖಾರ ಹರಿಯವು ಅದನ್ನು ಕಟ್ಟಿಲ್ಲ, ಮೆತ್ತಗಾಯ್ತವೆ, ಕಟ್ಟು ಮಡಗಿಲ್ಲ ಅವಳು. ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು ಈಗ ಮುದ್ದೆಯ. ಹಸಿಟ್ಟು ಮೇಕೆ ಈ ಥರ ಗುಳ್ಳೆ ಬಂದಮೇಲೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ಮುದ್ದೆಯ. ಏಕೆಂತಂದರೆ ಮೇಣದಂಗೆ ಇರ್ತದೆ ಹಿಟ್ಟು, ಅಂಟ್ಸಲ್ಲ. ಈ ಸಾಂಬಾರಿಗೆ ಎಲ್ಲ ಆಗೋಗ್ಬಾರ್ದು ಒಂಥರ ಪಿಚ್ಕ ಪಿಚ್ಕ ಅನ್ಬಾರ್ದು, ಹಂಗೆ ಮೇಣದಂಗೆ ಇರ್ಬೇಕು ಮುದ್ದೆ ತುಂಬ ಚೆನ್ನಾಗಿ. ಅದು ಒಂಚೂರು ಗಂಟು ಇರಬಾರ್ದು. ಅನ್ನ ಹಾಕಿದ್ರೆ ಗಂಟು ಬರಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅನ್ನ ಹಾಕೋದು. ಒಂದು ನಿಮಿಷ ಹಿಂಗೆ ಈ ಥರ ಇರಲಿ. ಏನಿಲ್ಲ, ಇನ್ನೊಂಚೂರು ತಿರುಗ್ಬೋದು. ನೀರಿಗೆ ಅಂಡೆ ಮಡಗಿದೆ, ತುಂಬ್ಕೊಂಡಿದ್ದದ ನೋಡಮ್ಮ ಹೆಂಗೆ ಅಂತ. ಓ ಎಲ್ಲ ಒಂದು ತೊಟ್ಟು ಅನುಕ್ತಾವೆ, ಇನ್ನೂ ತುಂಬ ಇಲ್ಲ ಅಂಡೆ. ಈ ಥರ ಒಂದೊಂದು ತೊಟ್ಟು ಬತ್ತಾದರೆ ಏನಾರು ಎಮರ್ಜೆನ್ಸಿ ಕೆಲಸ ಇದ್ದರೆ ಹೆಂಗಸರು ಹೊಸಿ ಬೈಕಳಿಕ್ಕಿಲ್ಲ, ಅಯ್ಯೋ ಕಿವಿ ಮುಚ್ಕೊಬಿಡ್ಬೇಕು ನೀರು ಬಿಡೋನು. ಈ ಟೈಮಲ್ಲಿ ಫುಲ್ಲು ಜಾಸ್ತಿ ಮಾಡ್ಕೊಳ್ಳಿ ಗ್ಯಾಸ್ನ. ಹಿಂಗೆ ತಿರುಗಬೇಕು, ಹಿಂಗೆ ತಿರ್ಗಾದ್ಮೇಲೂ ಬೇಯಿಸ್ಕೋಬೇಕು, ಸಖತ್ತಾಗಿ ಬರ್ತದೆ ಮುದ್ದೆ. ಸೀದಾಯ್ತದೆ ಅಂತ ಅಂದ್ಬಿಟ್ಟು ಕೆಲವರು ಜಾಸ್ತಿ ಹೊತ್ತು ಬಿಡಿಕ್ಕಿಲ್ಲ, ಮೇಯ್ನ್ ಇಲ್ಲೂ ಬಿಡಬೇಕು.
ಅದು ಚೆನ್ನಾಗಿ ಅಡುಗೆ ಮಾಡೋರಿಗೆ ಇದು ಟಕ್ಕಂತ ಗೊತ್ತಾಗಬೇಕು, ಹೆಂಗೆ ಏನು, ಯಾ- ಈಗ ಇಳಕ್ ಪದ ಮುದ್ದೆ ಕಟ್ಪದ ಸಾಕ ಉರಿ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಕರೆಂಟ್ ಬೇರೆ ಹೊಂಟೈತಲ್ಲಪ್ಪ ಇದೇ ಸಮಯಕ್ಕೆ.
ತಳ ಸೀದಾಯ್ತದೆ ಅಂತ ಅಂದ್ಬಿಟ್ಟು ಕೆಲವರು ದೊಣ್ಣೆ ಹಾಕ್ಬಿಟ್ಟು ತಿರುಗಿದ್ಮೇಲೆ ಬೇಯ್ಸಕ್ಕೆ ಹೋಯ್ಕಿಲ್ಲ. ಯಾಕೆಂತಂದರೆ ಅಲ್ಲಿ ಬೆಂದಷ್ಟು ಮುದ್ದೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಏನು ಮಾಡೋದು ಇವೆಲ್ಲ ಟೈಮು. ಕೆಲವರು ಅಯ್ಯೋ ನಮ್ಮ ಯಜಮಾನ್ರು ಉಂಡು ತಟ್ಟೆನೂ ಈಕಿಲ್ಲ ಹಂಗೆ ಹಿಂಗೆ ಅಂತೀರಿ, ಹಂಗೆಲ್ಲ ಅನ್ಕೋಬೇಡಿ. ಯಾಕೆಂದ್ರೆ ನಮ್ಮ ಪರಿಸ್ಥಿತಿ ಹಿಂಗೈತೆ, ನಾವು ಮಾಡ್ತೀವಿ ಹಂಗಂತ ಅಂದ್ಬಿಟ್ಟು ಬೇರೆ ಯಾರನ್ನೂ ನಾವು ಇದು ಮಾಡಬಾರ್ದು. ಅದು ಯಾರ್ಯಾರು ಏನೇನು ಪಡ್ಕೊಬಂದಿರ್ತಾರೋ ಅವರು ಅವನ್ನ ಮಾಡಬೇಕು. ಏನು ಮಾಡೋಕ್ಕಾಯ್ಕಿಲ್ಲ. ಮುದ್ದೆನ ಅನ್ನ ಹಾಕಿದರೆ ಚೆನ್ನಾಗಿ ಈ ಥರ ಹೊಂದಿಸ್ಕೋಬೋದು. ಅನ್ನ ಹಾಕಿಲ್ಲ ಅಂತಂದರೆ ಗಂಟು ಬಂದುಬಿಡ್ತದೆ. ಏನೇ ಹೊಂದಿಸಿದ್ರು ಬರ್ರಾಗಿ ಮುದ್ದೆ ಮಾಡಿದ್ರೆ. ನಾನು ಯಾವಾಗ ಮಾಡಿದ್ರು ಅನ್ನ ಹಾಕ್ಬಿಟ್ಟೆ ಮಾಡೋದು, ಅನ್ನ ಹಾಕ್ದೆ ಮುದ್ದೆನೇ ಮಾಡಲ್ಲ. ಕೆರ್ಚಿಪ್ಪು ಇದು ಬಂದು ಇದರಲ್ಲಿ ನಮ್ಮ ಹಳ್ಳಿ ಕಡೆ ಮಾಡಕ್ಕೆ ಬರ್ತಿದ್ರು, ಅದೆಂದು ಪಾತ್ರೆಗೆ ಹಂಗೆ ಕರಗಿಸ್ಬಿಟ್ಟು ಆ ಥರ ಅಚ್ಚು ಮಾಡಿಕೊಡ್ತಿದ್ರು. ಅವಾಗ ಮಾಡ್ಸಿರೋದು ನಮ್ಮ ಹೂವು. ಆಮೇಲೆ ಕೆರೆಯಮ್ಮ ಇದೆ ಮುದ್ದೆ ಕಟ್ಟಮ್ಮ. ಟೈಮ್ ಆಗೋಯ್ತದೆ, ಅಲ್ಲೇ ಅಲ್ಲೇ ಒಂಬತ್ತು ಹತ್ತು ಟೈಮು. ನೋಡಿ ಹೆಂಗದೆ ಮುದ್ದೆ. ಸುಮಾರು ಒಂದು ಎರಡು ವರ್ಷದಿಂದ, ಅಂದ್ರೆ ನಾವು ಬೆಂಗಳೂರಲ್ಲಿ ಇದ್ದಾಗಲೇ ಸ್ವಲ್ಪ ಅಡುಗೆ ಮಾಡೋ ಇಂಟ್ರೆಸ್ಟು, ಅದರಿಂದ ನಾನು ಅಲ್ಲೇ ಎಗ್ ರೈಸು ಇಗ್ ರೈಸು ಇವೆಲ್ಲ ಮಾಡ್ತಿದ್ನಲ್ಲ, ಅಲ್ಲೇ ಅಡುಗೆ ಕಲ್ತ್ಕೊಂಡಿದ್ದೆ. ವಿಧಿ ಆಟ ಅವೆಲ್ಲ. ನಮ್ಮ ತಾಯಿ ತೀರೋದ್ಮೇಲೆ ನಮ್ಮ ಮಿಸ್ಸಸ್ಸು ಎಂಟು ತಿಂಗಳು ಪ್ರೆಗ್ನೆಂಟು ಹಿರಿ ಮಗನಿಗೆ, ಅವಾಗ ಅವ್ರ ಊರ್ಗೆ ಹೊಂಟದ್ಲ ಅವಳು. ನಮ್ಮ ತಾಯಿ ತೀರೋದ್ಲು, ನಾನು ಒಬ್ಬಂಟಿ ಆದೆ. ನಮ್ಮಪ್ಪ ಅವ್ನಿಗೆ ಅಡುಗೆ ಮಾಡಬೇಕಲ್ಲ, ಆವಾಗ ಅಡುಗೆ ಕೆಲಸ ಅಡುಗೆ ಕೆಲಸ ಆವಾಗ ನನ್ನ ಮೇಲೆ ಬೀಳ್ತು. ಆದ್ದರಿಂದ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಎಲ್ಲ ಥರ ಅಡುಗೆ ಮಾಡೋದು ನಾನೇ. ಈಗಲೂ ನಾನ್ ವೆಜ್ ಮಾಡೋದು ನಾನೇ. ಅವಳು ಮಸಾಲೆ ಗಿಸಾಲೆ ಆಡಿಸ್ಕೊಡ್ತಾಳೆ, ಅದು ಇಷ್ಟಿಷ್ಟು ಅಂತ ಹೇಳಿದ್ರೆ ಚೆನ್ನಾಗಿರ್ತದೆ ಟೇಸ್ಟು. ಅವಳು ಇಷ್ಟ ಬಂದಂಗೆ ಹಾಕ್ಬಿಟ್ರೆ ಸುಮಾರಾಗಿರ್ತದೆ. ನಾನ್ ವೆಜ್ ಮಾಡೋದು ನಾನೇ. ಇಲ್ಲಿ ಅವಳು ಇಲ್ಲದೇ ಇದ್ದಾಗ ಈಗ ಮಕ್ಕಳಿಗೆ ಹುಷಾರಿಲ್ವಲ್ಲ, ಈಗ ಮುದ್ದೆ ಮಾಡೋದು ಅಡುಗೆ ಮಾಡೋದು ಎಲ್ಲ ನಂದೇ. ಅಂದರೆ ಕರೆಂಟ್ ಹೊಂಟೋಯ್ತು ಅವತ್ತು, ಆ ಬಟ್ಟೆ ಚೇಂಜು ಅದಕ್ಕೋಸ್ಕರ ಅವತ್ತು ಇನ್ನೇನು ಪಾತ್ರೆ ಇಳಿಕತ್ತದೆ ಮುದ್ದೆ ಪಾತ್ರೆಯ ಕರೆಂಟ್ ಹೊಂಟೋಗ್ಬಿಡ್ತು. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾನೆ ಇದೆ. ನೋಡಿ ಸಿಂಪಲ್ ಮುದ್ದೆ ಚೆನ್ನಾಗಿಲ್ವಾ? ಲೇಡೀಸು ತುಂಬ ಎಲ್ಲೋದ್ರೂ ಯಾಕಪ್ಪ ಜಾಸ್ತಿ ಮಾತಾಡಿಸ್ತಾರೆ ಅಂತಂದರೆ ಈ ಥರ ಹಿಂಗೆ ಮುದ್ದೆ ಕಟ್ತೀನಿ ಅಂತ. ಚೆನ್ನಾಗೈತೆ ಮುದ್ದೆ, ಸಾಕು, ಇಷ್ಟು ಬಂದರೆ ಏನು ತೊಂದರೆ ಇಲ್ಲ. ಕೆಲವು ಕಡೆ ನಾವು ತಿಂದೀವಿ, ಈ ಗಂಟು ಗಂಟು ಪಿಸುಗಳು ಹಿಂಗೆಲ್ಲ ಇರ್ತದೆ. ಚೆನ್ನಾಗೈತೆ ಊಟ ಅಂತಂದರೆ ಚೆನ್ನಾಗೈತೆ ಅಂತ ಹೇಳಬೇಕು, ಅಲ್ಲಿ ಚೆನ್ನಾಗಿಲ್ಲ ಗಂಟದೆ ಅಂತ ಹೇಳೋಕ್ಕಾಗದ. ಹಾಗೆ ಏನೇ ಅವೆಲ್ಲ ಆಸಕ್ತಿ ಆಸಕ್ತಿ ಇದ್ದರೆ ಯಾವ್ದು ಬೇಕಾದ್ರೂ ಕಲಿಬೋದು. ನಮ್ಮ ಬೆಂಗಳೂರಲ್ಲಿ ಬಾರಲ್ಲಿ ಕೆಲಸ ಮಾಡುವಾಗ ಕಂಪ್ಯೂಟರ್ ಟೈಪಿಂಗು ಒಂದೊಂದು ಕ್ವಾರ್ಟರ್ ತರಬೇಕು ಅಂದ್ರೆ ಒಂದೊಂದು ಸೀಕ್ರೆಟ್ ಕೋಡ್ಗಳಿದ್ದು. ಮೂರೇ ತಿಂಗಳಿಗೆ ಕಂಪ್ಯೂಟರ್ನೇ ಕಲ್ತ್ಕೊಬಿಟ್ಟಿದೆ. ಅಂಥದ್ರಲ್ಲಿ ಅಡುಗೆ ಮಾಡೋದೆಲ್ಲ ಯಾವ ಮಹಾ.
ಹಂಗೆ ಆಮೇಲೆ ಕೆರ್ಬಕ್ಳು, ಇದನ್ನು ಕೆರ್ಬಕ್ಳು ಹಿಟ್ಟು ಅಂತಾರೆ. ಇದನ್ನ ಗಂಡೈಕ್ಳು ಕುಡಿಕಿಲ್ಲ ನಮ್ಮವ್ವ. ಆಗ ನಮಗೆ ಇಕ್ತಿರ್ಲಿಲ್ಲ, ಚೆನ್ನಾಗಿರೋ ಮುದ್ದೆ ಇಕ್ತಿದ್ದು, ಇದು ಅವರೇ ಕಟ್ಕೊಂಡು ತಿಂತಿದ್ರು. ಆಗ ಹಿಂಗೆ ಏನು ಮಾಡೋಕ್ಕಾಯ್ಕಿಲ್ಲ. ಕೆಲವರು ಹಿಂಗೆ ಅಡುಗೆ ಅಡುಗೆ ಮಾಡೋ ವಿಡಿಯೋ ನೋಡ್ಬಿಟ್ಟು ಬಡತವು ಬೈತವೆ ಕೆಲವು ಬಡತವು. ಅವೇನು ಹಟ್ಟಿಲಿ ಒಂದಿನ ಹಿಟ್ಟು ಮಾಡಿದವ ಇಲ್ಲ ಅನ್ನ ಮಾಡಿದವ ಬೈಯರ್ಗೆ ನಾನು ಹೇಳ್ತಾ ಇರೋದು. ಅವರು ಒಂದಿನ ಅವ್ರ ಮನೆ ಲೇಡೀಸ್ಗೆ ಅಡುಗೆ ಮಾಡಿ ಇಕ್ಕಿದ್ರೆ ಗೊತ್ತಾಯ್ತದೆ ಎಷ್ಟು ಖುಷಿ ಪಡ್ತಾರೆ ಅಂತ. ಅವ್ರಿಲ್ಲ ಅಂತಂದ್ರೆ ತವ್ರ ಮನೆಗೆ ಹೋದಾಗ ಮಾಡ್ಕೊಂಡು ಅಡುಗೆ ಊಟ ಮಾಡ್ಕೊಂಡ್ರೂ ಅವ್ರಿಗೂ ಒಂಥರ ಖುಷಿ ಆಯ್ತದೆ, ಏನಿಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಓಕೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಮುದ್ದೆ ಚೆನ್ನಾಗಿ ಕಟ್ಟಿದ್ನ ಹೆಂಗೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. Thank you.